ಈ ಭಾಳ ಪ್ರಾಮುಖ್ಯವಾಗಿ ಈ ಸರ್ತಿ ಒಂದು ಹೋರಾಟ ನಡೆದಿರುವಂಥದ್ದು ಇಲ್ಲಿ ಕೊಯ್ನಾಡಲ್ಲಿ.
ಕೊಯ್ನಾಡಲ್ಲಿ.
ನಿಮಗೆ ಗೊತ್ತಿದೆ, ಮಡಿಕೇರಿ ಕೊಡಗು ಭಾಗದಲ್ಲಿ 4 ವರ್ಷಗಳ 5 ವರ್ಷಗಳ ಹಿಂದೆ ನಡೆದಂಥ ಬಹಳ ದೊಡ್ಡ
ಹೌದು ಹೌದು. ಅತಿವೃಷ್ಟಿ, ಹೌದು.
ಇದು ಏನು ಡಿಸಾಸ್ಟರ್, ಒಂದು ದುರಂತ ಏನು ನಡೆದಿತ್ತು.
ಮಳೆ ಮಳೆ ಬಂದು, ಹೌದು ಹೌದು. ಹ್ಞೂ.
ಆ ದುರಂತದ ಪರಿಣಾಮ ನಮ್ಮ ಕೊಯ್ನಾಡಲ್ಲಿ ಕೂಡ ಕಂಡುಬಂದಿತ್ತು.
ಹೌದು.
ಕೊಯಿನಾಡು ಶಾಲೆ ಇದೆ, ಕೊಯಿನಾಡು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ.
ಹ್ಞೂ.
ಆ ಶಾಲೆ ಬರೆಯ ಪಕ್ಕದಲ್ಲಿರುವಂಥದ್ದು, ದೊಡ್ಡ ಗುಡ್ಡದ ಬರೆಯ ಪಕ್ಕದಲ್ಲಿರುವಂಥದ್ದು. ಅಲ್ಲಿ ಅದು ಜರಿದು ಬೀಳ್ತಾಯಿತ್ತು. 2 ಸರ್ತಿ 3 ಸರ್ತಿ ಆಯಿತು ಜರಿದು ಬೀಳುವಂಥದ್ದು.
ಹೌದು ಹೌದು.
ಅದು ಶಾಲೆಯ ಗೋಡೆಗೆ ಬಡಿದು ಕಲ್ಲುಗಳೆಲ್ಲ, ಇಷ್ಟೆಷ್ಟು ದೊಡ್ಡ ಕಲ್ಲುಗಳೆಲ್ಲ ಶಾಲೆಯ ಗೋಡೆಗೆ ಬಡಿದು ಶಾಲೆ ಗೋಡೆ ಒಟ್ಟೆಯಾಗಿ ಇಡೀ ಕಲ್ಲು ಮಣ್ಣೆಲ್ಲ ಒಳಗಿರುವಂಥದ್ದು.
ಕಟ್ಟಡದ ಮೇಲೆ ಬಂದು, ಹೌದು ಹೌದು ಹೌದು. ಹ್ಞೂ.
ಅಲ್ಲಿ ಪಾಠ ಕೇಳಲಿಕ್ಕೆ ಸಾಧ್ಯ ಇಲ್ಲ ಅಂತ ಒಂದು ವಾತಾವರಣ.
ಹೌದು ಹೌದು ಹೌದು.
ಆ ಶಾಲೆಯನ್ನು ಅಲ್ಲಿಂದ ಬದಲಾಯಿಸಬೇಕು, ಬೇರೆ ಕಡೆಗೆ ಶಿಫ್ಟ್ ಮಾಡಬೇಕು ಅನ್ನುವಂಥದ್ದು ಜನರ ಬೇಡಿಕೆ ಆಗಿತ್ತು. ಆ ಬೇಡಿಕೆಯ ಪೂರಕವಾಗಿ ಶಾಸಕ ವಿರಾಜಪೇಟೆ ಕ್ಷೇತ್ರ ಶಾಸಕರಾದ ಎಸ್ ಪೊನ್ನಣ್ಣ ಅವರು ಕೂಡ ಶಾಲೆಗೆ ಒಂದು ಪರಿಶೀಲನೆ ಮಾಡಿದರು ಮತ್ತು ಬೇರೆ ಕಡೆಯಲ್ಲಿ ಜಾಗ ತೋರಿಸುವಂಥ ಮಾತನ್ನು ಹೇಳಿದರು. ಹಾಗೆ ಕಂದಾಯ ಇಲಾಖೆಯವರು ಮತ್ತು ಅರಣ್ಯ ಇಲಾಖೆಯವರು ಸೇರಿ ಜಾಗ ತೋರಿಸಬೇಕು ಅಂತ ಇತ್ತು.
ಹ್ಞೂ.
ಕಂದಾಯ ಇಲಾಖೆಯವರು ಈಗ ನೋಡಿ, ಈಗ ಜನ ಸೇರಿದ ಜಾಗ ಇದೆಯಲ್ಲ, ಅಲ್ಲಿ ಇದಕ್ಕೆ ಸೂಕ್ತವಾದ ಜಾಗ ಅನ್ನುವಂಥಕ್ಕೆ ಅವರು ಒಂದು ಸರ್ವೆ ಹಾಗೆ ಎಲ್ಲ ಆಗಿದೆ.
ಹೌದು. ಹ್ಞೂ
ಆದ ಬಳಿಕ ಅದನ್ನು ಈಗ ಇದಕ್ಕೆ ಶಿಕ್ಷಣ ಇಲಾಖೆ ಕೊಡುವುದಕ್ಕೆ ಅರಣ್ಯ ಇಲಾಖೆಯವರು ಒಪ್ಪಿಗೆ ಇಲ್ಲ.
ಹ್ಞೂ
ಯಾಕಂದರೆ ಅರಣ್ಯ ಇಲಾಖೆಯವರು ಕೊಡಬೇಕಿದ್ರೆ ಅರಣ್ಯ ಇಲಾಖೆ ಕೂಡ ಅಧಿಕಾರಿಗಳು ಮೇಲಿಂದೆಲ್ಲ ಒಪ್ಪಿಗೆ ಬೇಕು, ಹೀಗೆ ಕೊಡಲಿಕ್ಕೆ ಸಾಧ್ಯ ಆಗೋದಿಲ್ಲ.
ಹ್ಞೂ. ಹೌದು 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 ಹೌದು.
ಅದಕ್ಕೆ ಈಗ ಜನ ಸೇರಿ ಅಲ್ಲಿ ನಾವು ಶ್ರಮದಾನ ಮಾಡ್ತೇವೆ, ಸಮತಟ್ಟು ಮಾಡ್ತೇವೆ ಅಂತೇಳಿ ಹೊರಡುವಾಗ ಅರಣ್ಯ ಇಲಾಖೆಯವರು ಬಂದು ಅದನ್ನು ತಡೆಯುವಂಥ ಒಂದು ಕೆಲಸ ಮಾಡಿದರು.
ಹ್ಞೂ.
ಭಾರಿ ಜಟಾಪಟಿಯಾಗಿದೆ.
ಹೌದು.
ಈಗ ಅವರನ್ನು ಅಲ್ಲಿ
ಈ ವಿಚಾರವಾಗಿ ಮಾತಾಡಲಿಕ್ಕೆ PL Suresh ಅವರು ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿ.
ನಮ್ಮ ಜೊತೆಗಿದ್ದಾರಾ?
ಹೌದು.
ಹಲೋ
ಸರ್ ನಮಸ್ಕಾರ ಸರ್.
ಸುರೇಶ್ ಅವರೇ, ನಮಸ್ಕಾರ.
ನಮಸ್ಕಾರ, ಹೇಳಿ ಸರ್.
ಈಗ ಕೊಯಿನಾಡು ಶಾಲೆಯ ಕಟ್ಟಡ ಅದನ್ನು ಬೇರೆ ಕಡೆ ಶಿಫ್ಟ್ ಮಾಡಿ ಅಲ್ಲಿ ತಯಾರು ಮಾಡಬೇಕು, ಕಟ್ಟಬೇಕು, ಹೊಸದಾಗಿ ಕಟ್ಟಬೇಕು ಅನ್ನೋಂಥ ಪ್ರಯತ್ನದಲ್ಲಿ ನೀವೆಲ್ಲಿದ್ದೀರಿ.
ಹಾಂ ಹಾಂ. ಹೌದು ಸರ್.
ಈಗ ಈ ಜಾಗ ಇದು ಎಲ್ಲಿ, ಎಷ್ಟು ದೂರದಲ್ಲಿ ಜಾಗ ಇದೆ? ಈ ಮೊದಲನ ಶಾಲೆಗಿಂತ ಎಷ್ಟು ದೂರದಲ್ಲಿದೆ ಮತ್ತು ಇದಕ್ಕೆ ಅರಣ್ಯ ಇಲಾಖೆ ಆಕ್ಷೇಪ ಮಾಡ್ತಿರೋದು ಯಾಕೆ?
ಒಂದು ಒಂದು ಈಗ ಹಾಲಿ ಇರುವ ಸ್ಕೂಲಿಕ್ಕಿಂತ ಒಂದು 100-120 ಮೀಟರ್ ದೂರದಲ್ಲಿ ಒಂದು ನರ್ಸರಿಯಲ್ಲಿ ಒಂದು ಪೈಸಾರಿ ಲ್ಯಾಂಡ್ ಅಂತ ನಮಗೆ ಅರಣ್ಯ ಇದು ರೆವಿನ್ಯೂ ಇಲಾಖೆಯಲ್ಲಿ ಗುರುತಿಸಿ ಕೊಟ್ಟಿದ್ದಾರೆ 1 ಎಕರೆ.
ಪೈಸಾರಿ ಜಾಗತೆ ಅದು.
ಆ ಪೈಸಾರಿ ಜಾಗ, ಯಾಕಂದ್ರೆ ಈಗ ಎಲ್ಲ ಗೆಜೆಟೆಡ್ ಅಲ್ಲಿ ಪೈಸಾರಿ ಜಾಗ ಬಂದಿದೆ.
ಹಾಗೆ ಎಷ್ಟು ಸೆನ್ಸ್ ಜಾಗ ಗುರುತಿಸಿಕೊಟ್ಟಿದ್ದಾರೆ ಈಗ?
1 ಎಕರೆ ಜಾಗ, 1 ಎಕರೆ ನಮಗೆ ಇದು DC ಇಂದ ಗ್ರಾಂಟ್ ಮಾಡಿದ್ದಾರೆ.
ಗ್ರ್ಯಾಂಟ್ ಮಾಡಿದ ಅರಣ್ಯ ಇಲಾಖೆ ಆಕ್ಷೇಪ ಮಾಡಲಿಕ್ಕೆ ಸಾಧ್ಯ ಆಗುವುದಿಲ್ಲಲ್ಲ.
ಅಲ್ಲ, ಅರಣ್ಯ ಇಲಾಖೆಯವರು ನಮ್ದೊಂದಲ್ಲಿ ಜಟಾಪಟಿ ಮಾಡ್ತಾ ಇದ್ದಾರೆ ಅದಕ್ಕೆ.
ಅಲ್ಲಲ್ಲ, ಈಗ ಅರಣ್ಯ ಇಲಾಖೆ, ಕಂದಾಯ ಇಲಾಖೆ ಈಗ ಜಾಗ ಗ್ರ್ಯಾಂಟ್ ಮಾಡಿದ ಆದೇಶಗಳಲ್ಲಿ ನಿಮ್ಮ ಕೈಯಲ್ಲಿದೆಯಾ?
ಹ್ಮ್. ಹೌದು, ಇದೆ ಇದೆ.
ಆದರೆ ಹಾಗಾದರೆ ಅರಣ್ಯ ಇಲಾಖೆ ಆಕ್ಷೇಪ ಮಾಡ್ತಿರುವಂಥದ್ದು ಈ ಜಾಗ ಅಲ್ಲ ಅಂತ ಹೇಳಿ ಅಥವಾ ಇಲ್ಲಿ ಬರಲೇ ಕೊಡುವುದಿಲ್ಲ ಅಂತೇಳಿಯಾ?
ಇಲ್ಲ, ಇದು ನಮಗೆ ಸಂಬಂಧಪಟ್ಟ ಜಾಗ ಅಂತ ಅವರ ಆಕ್ಷೇಪಣೆ. ಇಲ್ಲ, ಇದು ನೀವು ನಮಗೆ ಇದು ಕೊಟ್ಟಿಲ್ಲ, ಯಾವುದೇ ಮೆಮೊ ಕೊಟ್ಟಿಲ್ಲ, ಹಾಗೆ ನೀವು ಮಾಡಿದಿರಾ ಅಂತ. ಇಲ್ಲ, ನಾವು 2-3 ತಿಂಗಳು ನಿಮ್ಮನ್ನ ಕಾದಿದ್ವಿ, ನೀವು ಅದಕ್ಕೆ ಏನು ಅಬ್ಜೆಕ್ಷನ್ ಮಾಡಿಲ್ಲ ಅಂತ ಕಂದಾಯ ಇಲಾಖೆಯವರ ವಾದ.
ಈಗ ಕಂದಾಯ ಇಲಾಖೆ ಮತ್ತು ಅರಣ್ಯ ಇಲಾಖೆ ಅಲ್ಲಿ ಮುಖಾಮುಖಿ ಆಗಿದೆ.
ಹೌದು, ಅವರ ಜಟ ಅವರಿಗೆ ಮುಖಾಮುಖಿಯಾಗಿ ನಮ್ದು ನಮ್ದು ಅವರಿಬ್ಬರು ಇದು ಮಾಡ್ತಾ ಇದ್ದಾರೆ.
ನೀವೆಲ್ಲ ಹೋಗಿದ್ರಿ ಯಾಕೆ?
ನಾವೀಗ ನಮಗೆ ಆದಷ್ಟು ಬೇಗ ಸ್ಕೂಲು ಈ ಸಲ ಮಳೆಗಾಲ ಅಲ್ಲ, ಈಗ ಬೇಸಿಗೆ ರಜೆ ಆದ ಕೂಡಲೇ ಮಳೆಗಾಲದಲ್ಲಿ ಅಲ್ಲೇ ಕಟ್ಟಡ ಕಟ್ಟಬೇಕು, ಹಾಗಾಗಿ ಸಮಾಧಾನ ಮಾಡಿ
ಈಗ ಮುಂದಿನ ಮಳೆಗಾಲದ ಒಳಗೆ ನಿಮಗೆ ಕಟ್ಟಡ ಆಗಬೇಕು.
ಆಗ್ಬೇಕು ಅಂತೇಳಿ ಎಲ್ಲ ಅಲ್ಲಿನ SDMC ಊರಿನವರು, ಹಳೆ ವಿದ್ಯಾಸಂಘ ಎಲ್ಲ ಸಾರ್ವಜನಿಕರು ಸೇರ್ಕೊಂಡು ನಾವು ಸಮಾಧಾನಕ್ಕೆ ಹೋಗಿದ್ದು.
ಹ್ಞೂ.
ಆ ಸಂದರ್ಭದಲ್ಲಿ ಅವ್ರು ಬಂದು ಇಲ್ಲ ಮಾಡಬೇಡಿ ಅಂತ ಹೇಳಿದ್ದಾರೆ. ಇಲ್ಲ, ನಮ್ಮ ಹತ್ರ ಎಲ್ಲ ರೆಕಾರ್ಡ್ ಇದೆ, ದಾಖಲಾತಿ ಇರುವುದಾಗಿ ನಾವು ಮಾಡ್ತೀವಿ ಅಂತೇಳಿ ನಮಗೂ ಅವ್ರಿಗೂ ಸ್ವಲ್ಪ ಜಟಾಪಟಿ ಆಯ್ತು.
ನಿಮ್ಮನ್ನು ಒಮ್ಮೆ ಪೊಲೀಸ್ ಜೀಪಲ್ಲಿ ಕೂರಿಸಿದ್ರಂತೆ?
ಅಲ್ಲ, ಅವರ ಅರಣ್ಯ ಇಲಾಖೆಯ ಜೀಪಲ್ಲಿ ನಾವು ನಮ್ಮನ್ನ ಎಳ್ಕೊಂಡ್ ಬಂದು ಕೂರಿಸಿದ್ದಾರೆ ಬಲವಂತವಾಗಿ.
ಹಾಂ ಹಾಂ, ಅರಣ್ಯ ಇಲಾಖೆ ಜೀಪಲ್ಲಿ. ಹಾಂ
ಹೌದು, ಅಲ್ಲಿಂದ ಎಲ್ಲ ಊರವರೆಲ್ಲ ಅಲ್ಲಿನ SDMC ಎಲ್ಲ ಹಳೆ ವಿದ್ಯಾಸಂಘದವ್ರು ಬಂದು ಇಲ್ಲ ಅವರು ಬಿಡೋದಿಲ್ಲ ಅಂತೇಳಿ ಅಲ್ಲಿ ಗೇರಾವ್ ಮಾಡಿದ್ರು.
ಹಾಂ ಹಾಂ ಹಾಂ. ಮತ್ತೆ ಬಿಟ್ಟರು ನಿಮ್ಮನ್ನು?
ಆಗ ಇಲ್ಲ, ಆಮೇಲೆ ಏನಾಯ್ತು ಅಂದ್ರೆ ನಮಗೆ ಮೇಲ್ಗಡೆಯಿಂದ ಒಂದು ಆದೇಶ ಬಂತು, ನೀವು SDMC ಇಂದ ಅವ್ರ ಮೇಲೆ ಕಂಪ್ಲೇಂಟ್ ಮಾಡಿ,
ಯಾರ ಮೇಲೆ? ಅರಣ್ಯ ಇಲಾಖೆಯ ಮೇಲೆ.
ಅರಣ್ಯ ಇಲಾಖೆ ಮೇಲೆ ರೆವಿನ್ಯೂ ಇದಕ್ಕೆ ನುಗ್ಗಿ ನಿಮಗೆ ತೊಂದರೆ ಮಾಡಿದ್ದಾರೆ ನಿಮಗೆ, ಹಾಗಾಗಿ ಅವರ ಮೇಲೆ ಯಾರು ACF DF ಹಿಡಿದು ಸೊ 11 ಜನ ಮೇಲೆ ನಾವು ಕಂಪ್ಲೇಂಟ್ ಮಾಡಿದ್ದೀವಿ.
ಅಲ್ಲ ಸುರೇಶರೇ, ಈಗ ಈಗ ಜಿಲ್ಲಾಧಿಕಾರಿಗಳಿಂದ ಆ ಶಾಲೆಗೆ 1 ಎಕರೆ ಜಾಗ ಗ್ರ್ಯಾಂಟ್ ಆಗಿದೆ ಅಂತಿದ್ದರೆ ಆಮೇಲೆ ಅರಣ್ಯ ಇಲಾಖೆಯಲ್ಲಿ ಆಕ್ಷೇಪ ಮಾಡುವಂಥ ಪ್ರಶ್ನೆ ಬರೋದಿಲ್ಲಲ್ಲ.
ಅಲ್ಲ, ಅದು ಬರೋದಿಲ್ಲ ಅಂದ್ರೆ ನಾವು ಅದೇ ಹೇಳೋದು. ಅದಕ್ಕೆ ಈಗ ಅವರು ನಮ್ದೇ ಅಂತ ಅವರು ವಾದ. 1904ರಲ್ಲಿ ಇದು ನಮಗೆ ಅರಣ್ಯ ಇಲಾಖೆ ತೋರಿಸ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ.
ಹಾಗಾದರೆ ಈ ಕಂದಾಯ ಇಲಾಖೆಯವರು ಹೇಗೆ ಪೈಸರಿ ಜಾಗ ಅಂತ ಹೇಳಿ ಅದನ್ನು ಸ್ಯಾಂಕ್ಷನ್ ಮಾಡ್ತಾರೆ?
ಅಲ್ಲ, ಅಲ್ಲಿ ಕಂದಾಯ ಇಲಾಖೆ ಅಲ್ಲಿ ಪೈಸಾ ಲ್ಯಾಂಡ್ ತೋರಿಸ್ತಾ ಉಂಟು 1669/1ರಲ್ಲಿ.
ಹಾಂ.
ಸೊ 19 ಎಕರೆ ಅಲ್ಲಿ ಪೈಸಾ ಲ್ಯಾಂಡ್ ತೋರಿಸ್ತಾ ಇದೆ.
ಈಗ ಯಾರ ಹೆಸರಿಗೆ ಗ್ರ್ಯಾಂಟ್ ಆಗಿದೆ?
ಇದು ಶಿಕ್ಷಣ ಇಲಾಖೆಗೆ ಗ್ರಾಂಟ್ ಆಗಿದೆ.
ಶಿಕ್ಷಣ ಇಲಾಖೆ ಹೆಸರಿಗೆ ಗ್ರ್ಯಾಂಟ್ ಆಗಿದೆ.
ಗ್ರಾಂಟ್ ಆಗಿದೆ, ಹೌದು.
ಹಾಂ ಹಾಂ ಹಾಂ. ನೀವು ಕಂದಾಯ ಇಲಾಖೆಯವರು ಮೊನ್ನೆ 2 ದಿವಸದಲ್ಲಿ ಇದೊಂದು ಮೇಲೆ ಡ್ರಾಮಾ ನಡೀತಲ್ಲ, ಆ ಹೊತ್ತಲ್ಲಿ ಕಂದಾಯ ಇಲಾಖೆಯವರು ಕೂಡ ಒಟ್ಟಿಗೆ ಇದ್ರಾ?
ಹೌದು ಹೌದು, ಕಂದಾಯ ಇಲಾಖೆ ಆಮೇಲೆ ಬಂದ್ರು, ಇಲ್ಲ ಅವ್ರಿಗೂ ಸ್ವಲ್ಪ ಆಗ ಸಮಸ್ಯೆ ಉದ್ಭವ ಆಯ್ತು. ಇಲ್ಲ ಅದು ನಮ್ದು ನಮ್ದು ಅಂತೇಳಿ ಅವ್ರವ್ರ ಇದಾಯ್ತು. ಕೊನೆಗೆ ಇಲ್ಲ ನಾವು ಅವತ್ತು ಮತ್ತೆ ಮಧ್ಯಾಹ್ನವರೆಗೆ ನಾವು ಇದ್ದ, ಮತ್ತೆ ಮಾರನೇ ದಿವಸ ಮಂಗಳವಾರ ಪುನಃ ಕೆಲಸ ಮಾಡಕ್ಕೆ ಹೋದ.
ಹಾಂ
ಪುನಃ ಮಂಗಳವಾರ ಬಂದು ಇಲ್ಲ ನೀವು ನಿಲ್ಸ್ಬೇಕು ಅಂದ್ರೆ, ಇಲ್ಲ ನಾವು ನಮ್ಮ ಹದ್ದು ಬಸ್ಸು ಮಾಡ್ಕೊಂಡಿದೀವಿ, ಎಲ್ಲ ಬೇಲಿ ಹಾಕಿ ಎಲ್ಲ ಕಾಡು ಕಡ್ದು ನಾವು ಹದ್ದು ಬಸ್ಸು ಮಾಡ್ಕೊಂಡಿದೀವಿ.
ಹಾಂ
ಆನಂತರ ಅವರು ಏನ್ ಮಾಡಿದ್ದಾರೆ, ನಿನ್ನೆ ಅವರು ಅರಣ್ಯ ಮತ್ತು ಕಂದಾಯ ಇಲಾಖೆ ಇಬ್ಬರು ಜಂಟಿ ಸರ್ವೆ ಮಾಡಿದ್ದಾರೆ.
ಹಾಂ.
ಜಂಟಿ ಸರ್ವೆ ಮಾಡಿ ಈಗ ಸ್ಥಳ ಪಕ್ಕ ಗುರುತಿಸಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಇದು ನಿನ್ನೆ ಮಾಡಿದ್ದಾರೆ, ನಿನ್ನೆ ಸಂಜೆ ಎಲ್ಲ 4-5 ಗಂಟೆಗೆ ಮುಗಿಸಿದ್ದಾರೆ.
ಓ, ಜಂಟಿ ಸರ್ವೆ ಮಾಡಿದರು. ಈಗ ತಹಶೀಲ್ದಾರ್ ಬಂದಿದ್ರು ಸ್ಥಳಕ್ಕೆ?
ತಹಸೀಲ್ದಾರ್ ಬಂದಿಲ್ಲ.
ಹಾಂ.
ಇವರು ಎಲ್ಲ ಇದು ಇವರು ನಮ್ಮ ಸರ್ವೆ ಇಲಾಖೆ ಮತ್ತೆ ಸಂಪಾಜೆ RI ಮತ್ತೆ ಅವರ ಸಿಬ್ಬಂದಿ ವರ್ಗ, ಅಲ್ಲಿನ ಇವರು ನಮ್ಮ ಸರ್ವೆ ಇಲಾಖೆ ಅವರು, ಮತ್ತೆ ಇವರು ಅವರ ಫಾರೆಸ್ಟ್ ಸರ್ವೆ ಅವರು ಬಂದಿದ್ರು, ಮತ್ತೆ ಅವರ
ಹ್ಞೂ ಹ್ಞೂ. ಈಗ ರೇಂಜರ್ ಮತ್ತು ACF ಬಂದಿದ್ರಾ?
ಬಂದಿದ್ರು.
ಹಾಂ, ನಿನ್ನೆ ಜಡ್ಡಿ ಸರ್ವೆ ಆಗುವಾಗಿದ್ರಾ?
ಇದ್ರು ಇದ್ರು.
ಹಾಂ ಹಾಂ, ಈಗ ಏನಾಗ್ಬೋದು ಹಾಗಾದರೆ?
ಏನಾಗಿದೆ ಅಂದ್ರೆ ಈಗ ಜಾಗ ಈಗ ಒಂದು ಅರ್ಧ ಗಂಟೆ ಅಂದ ಮಾಹಿತಿ ಪ್ರಕಾರ ಜಾಗ ಅಲ್ಲಿ ಸಿಕ್ಕಿದೆ. ಸ್ವಲ್ಪ ಆಚೆ ಈಚೆ ಒಂದು 50 ಮೀಟರ್ 100 ಮೀಟರ್ ವ್ಯತ್ಯಾಸ ಬಂದಿದೆ ಅಂತ ಹೇಳಿದ್ದಾರೆ ಈಗ.
ವ್ಯತ್ಯಾಸ ಬಂದರೂ ನಿಮಗೆ ಜಾಗಕ್ಕೆ ಜಾಗ ಸಿಕ್ಕಿದ್ರೆ ಸಾಕಷ್ಟೇ ಅಲ್ಲ?
ಆ ಜಾಗ ನಮಗೆ ಪಕ್ಕ ಆಗಿದೆ ಈಗ. ಪಕ್ಕದ ಇವತ್ತು ಈಗ ರೆವಿನ್ಯೂ ಇಲಾಖೆಯಲ್ಲಿ ಅವರಿಬ್ರು ಈಗ ಬೆಳಿಗ್ಗೆ ಒಂದು ಚರ್ಚೆ ಮಾಡ್ತಿದ್ದಾರೆ.
ಹಾಂ ಹಾಂ
ನಿನ್ನೆ ರಾತ್ರಿನೇ ಖುದ್ದು ಪ್ಲಾನ್ ರೆಡಿ ಮಾಡಿದ್ದಾರೆ.
ಹಾಂ ಹಾಂ ಹಾಂ
ಪ್ಲಾನ್ ರೆಡಿ ಮಾಡಿ ಈಗ ಅವರು ಸಹ ಪ್ಲಾನ್ ಮಾಡಿ ಒಂದು 11 ಗಂಟೆ ತಂದಿದ್ದಾರೆ.
ಹಾಂ
ಹಾಗೆ ವ್ಯತ್ಯಾಸ ಸ್ವಲ್ಪ ಆಗಿದೆ. ಅವರು ಕೊಟ್ಟ ಜಾಗಕ್ಕೂ ಈಗ ಜಂಟಿ ಮಾಡಿದಕ್ಕೂ ಸ್ವಲ್ಪ ವ್ಯತ್ಯಾಸ ಬಂದಿದೆ.
ಹಾಂ ಹಾಂ ಹಾಂ
ಹಾಗಾಗಿ ಜಾಗ ಅಂತೂ 100ಕ್ಕೆ 100 ಸತ ಸಿದ್ಧ ಆಗಿದೆ.
ಹಾಂ. ಈಗ ಇನ್ನೊಂದು ಪ್ರಶ್ನೆ ಸುರೇಶ್ರೇ, ಈಗ ನೀವು ಶಾಲೆಗೆ ಜಾಗ ಬೇಕು ಅಂತ ಹೇಳುವಂಥದ್ದು, ಶಾಲೆ ಕಟ್ಟುವಂಥೆಲ್ಲ ಸರಿ, ಕರೆಕ್ಟೇ.
ಹಾ,
ಆದರೆ ಶಾಲೆ ಅದು ಉಳಿಸಿಕೊಳ್ಳಲಿಕ್ಕೆ ಅಲ್ಲಿ ಮಕ್ಕಳ ಸ್ಟ್ರೆಂತ್ ಹಾಗೆ ಉಳಿಯುವ ಹಾಗೆ ಏನು ಮಾಡ್ತೀರಿ?
ಅದೇ. ಹಾ, ಅಲ್ಲ, ಈಗಾಗಲೇ ಮಕ್ಕಳು ಏನಾಗಿದ್ದಾರೆ, ಈಗ ಸುಮಾರು 90 ಮಕ್ಕಳಷ್ಟು ಇದ್ದಾರೆ.
ಹ್ಞೂ.
ಇಂಗ್ಲಿಷ್ ಮೀಡಿಯಂ ಈಗ ಇಲ್ಲಿ ಅಲ್ಲಿ ಕೊಯ್ನಾಡಲ್ಲಿ ಪ್ರಾರಂಭ ಆಗಿ ಇಂಗ್ಲಿಷ್ಗೆ ಸುಮಾರು ಮಕ್ಕಳು ಈಗ ಸೇರ್ಪಡೆ ಆಗ್ತಾ ಇದ್ದಾರೆ.
ಈಗ ನೋಡಿ, ಕೊಯ್ನಾಡು ಶಾಲೆಯಲ್ಲಿ ಆಂಗ್ಲ ಮಾಧ್ಯಮದ ಪಾಠದ ವ್ಯವಸ್ಥೆ ಆಗ್ತಾಯಿದೆ.
ಹೌದು ಹೌದೌದು.
ಅದು ಸರ್ಕಾರದಿಂದ ಮಂಜೂರಾತಿ ಆಗಿರುವಂಥಲ್ಲ.
ಹಾ ಹಾ
ಊರವರೇ ಹಣ ಹಾಕಿ, ಪೋಷಕರೇ ಹಣ ಹಾಕಿ ಈಗ ಶಿಕ್ಷಕರ ನೇಮಕ ಮಾಡಿಕೊಂಡು ಆಂಗ್ಲ ಮಾಧ್ಯಮ ಅಲ್ಲಿ ಬೋಧಿಸುವಂಥದ್ದು ಮಾಡ್ತಿರುವಂಥದ್ದು, ಹೌದಾ?
ಹಾ. ಹೌದು. ಹೌದೌದು.
ಈಗ ಅಲ್ಲಿ ಸಂಪಾಜೆಯಲ್ಲಿ ಸರ್ಕಾರದ ಲೆಕ್ಕದಲ್ಲಿ ಆಂಗ್ಲ ಮಾಧ್ಯಮದ ವ್ಯವಸ್ಥೆ ಇದೆ.
ಹೌದು.
ಈಗ ಇನ್ನು ಈಗ ಪೋಷಕರು ಅವರ ಮಕ್ಕಳನ್ನು ಸಂಪಾಜೆಗೆ ದಾಖಲು ಮಾಡುವಂಥ ಒಂದು ಪ್ರಯತ್ನ ಮಾಡಿದರೆ ಆಗ ನೀವು ಅಲ್ಲಿ ಈ ಹೋರಾಟ ಮಾಡಿ ಕೂಡ ಪ್ರಯೋಜನ ಇಲ್ಲದಾಗ ಆಗ್ತದಲ್ಲ ಮಕ್ಕಳು ಈ ಕಡೆ ಬಂದರೆ.
ಇಲ್ಲ. ಹಾ ಹಾ. ಇಲ್ಲ ಇಲ್ಲ ಇಲ್ಲ, ಈಗ ಇಲ್ಲಿ ಸರ್ಕಾರದ ಅನುಮೋದನೆ ಇಲ್ಲಿ ಸಹ ಇದೆ.
ಎಲ್ಲಿಗೆ?
ಇಲ್ಲಿ ಏನಾಗಿದೆ, ಅತಿ ಶಿಕ್ಷಕರು ಮಾಡಿದ್ದಾರೆ. ಅತಿ ಶಿಕ್ಷಕರಿಗೆ ಸರ್ಕಾರದಿಂದ ಸಂಬಳ ಕೊಡ್ತಾ ಇದ್ದಾರೆ.
ಸರಿ, ಕೊಯ್ನಾಡಲ್ಲಿಯಾ?
ಅಲ್ಲಿ ಕೊಯ್ನಾಡಲ್ಲಿ ಈಗ 3 ಅತಿ ಟೀಚರ್ಗಳು ಇಂಗ್ಲಿಷ್ ಮೀಡಿಯಂಗೆ ಹಾಕಿದ್ದಾರೆ.
ಹಾಂ.
ಸಂಪಾಜೆಯಲ್ಲಿ ಈ ವರ್ಷ ಪ್ರಾರಂಭ ಆಗಿದ್ದು, ಇಲ್ಲಿ ಈಗ 3-4 ವರ್ಷ ಆಯ್ತು ಪ್ರಾರಂಭ ಆಗಿ.
ಹ್ಞೂ ಹ್ಞೂ
ಹಾಗಾಗಿ ಇಲ್ಲಿ ಈಗ 2ನೇ ಕ್ಲಾಸ್ ಕಲಿತಾ ಇದ್ದಾರೆ. ಈ LKG, UKG, ಆಮೇಲೆ ಫಸ್ಟ್ ಸ್ಟ್ಯಾಂಡರ್ಡ್, ಸೆಕೆಂಡ್ ಸ್ಟ್ಯಾಂಡರ್ಡ್ ಬಂದಿದ್ದಾರೆ.
ಹ್ಞೂ
ಅಲ್ಲಿ ಈ ಸಲ LKGಗೆ ಸೇರ್ಪಡೆ ಆಗಿದೆ ಸಂಪಾಜೆಯಲ್ಲಿ.
ಹಾಂ
ಬಟ್ ಸ್ಟ್ರೆಂತ್ ಇಲ್ಲಿ ಈಗ ಕೊಯ್ನಾಡಲ್ಲಿ ಸ್ಟ್ರೆಂತ್ ಜಾಸ್ತಿ ಇದೆ.
ಹ್ಞೂ.
ಹಾಗಾಗಿ ಅಲ್ಲಿನ ಎಲ್ಲ ಊರಿನವರು, ಅಲ್ಲಿನ ಗ್ರಾಮಸ್ಥರು, SDMC ಅವರು ಮತ್ತೆ ಹಳೆ ವಿದ್ಯಾರ್ಥಿಯವರು ಇಲ್ಲಿ ಬೇಕೇ ಬೇಕು ಅಂತ ಆಗಿದೆ. ಅದಕ್ಕೆ ಬೇಡಿಕೆಗೆ ಸ್ಪಂದಿಸಿದ್ದಾರೆ. ಬಟ್ ಈ ಕಟ್ಟಡದಲ್ಲಿ
ಹಾಗಾದರೆ ಈಗ ಪ್ರತ್ಯೇಕ ಶಾಲೆ ಆದರೂ ಕೂಡ ಇನ್ನು ಮಕ್ಕಳ ಸಂಖ್ಯೆ ಕಮ್ಮಿ ಆಗದ ಹಾಗೆ ಊರವ್ರು ನೋಡ್ಕೊಳ್ತೀರಿ.
ಆ ಊರವ್ರು ನೋಡ್ಕೊಳ್ತಾರೆ ಎಲ್ಲ. ಕೆಲವ್ರನ್ನ ಈಗ ಚರ್ಚಿಗೆ ಹೋಗೋರು, ಮಾರುತಿಗೆ ಹೋಗೋರೆಲ್ಲ ಬಿಡಿಸಿ ಇಲ್ಲಿಗೆ ಹಾಕಿದ್ದಾರೆ.
ಹಾಂ, ಆಗ್ತಾ ಇದ್ದಾರಾ? ಇನ್ನು ಮುಂದೆ ಕೂಡ ನಿರಂತರವಾಗಿ ಒಂದು ಆಂದೋಲನ ಮಾಡ್ತೀರಾ ಸರ್ಕಾರಿ ಶಾಲೆಯಲ್ಲಿ ಓದುವ ಹಾಗೆ?
ಹೌದು ಹೌದೌದು ಹೌದು, ಅದು ಕೊಯ್ನಾಡಲ್ಲಿ ಸೇರಿಸುವಾಗೆ ಎಲ್ಲ ಮಾಡ್ತಾ ಇದ್ದಾರೆ.
ಎಸ್ ಎಸ್ ಎಸ್, ಓಕೆ, ಧನ್ಯವಾದಗಳು ಸುರೇಶ್.
Okay sir.
ಈಗ ನಾವು ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅರಣ್ಯ ಇಲಾಖೆಯವರಿಂದ ಕೂಡ ಅವರ ಅಭಿಪ್ರಾಯ ಪಡ್ಕೊಳ್ಬೇಕು. ಅದಕ್ಕಾಗಿ ನಾವು ನಮ್ಮ ರೇಂಜರ್ ದೇಚಮ್ಮ ಅವರಿದ್ದಾರೆ, ಅವರನ್ನು ಕೂಡ ಸಂಪರ್ಕ ಮಾಡುವಂಥ ಪ್ರಯತ್ನವನ್ನು ಮಾಡ್ತಿದ್ದೇವೆ.
ಹ್ಞೂ ಹೌದು ಹೌದು.
ಅವರ ಸಂಪರ್ಕ ಲಭ್ಯರಾದ ಕೂಡಲೇ ಅವರೊಟ್ಟಿಗೆ ಕೂಡ ಮಾತಾಡಿಸ್ತೇವೆ.
ಸರಿ.
ಇಲ್ಲಿ ಭಾಳ ಪ್ರಾಮುಖ್ಯ ವಿಚಾರ ಅಂತ ಹೇಳಿದರೆ, ಇಲ್ಲಿ ಕೊಯ್ನಾಡು ಶಾಲೆಯಲ್ಲಿ ಎಷ್ಟು ಮಕ್ಕಳಿದ್ದಾರೋ ಅಲ್ಲಿ ಈಗ ಎಲ್ಲ ಕಡೆ, ಕೊಯ್ನಾಡು ಅಂತ ಹೇಳಿ ಅಲ್ಲ, ಎಲ್ಲ ಕಡೆ ಕೂಡ ಆಂಗ್ಲ ಮಾಧ್ಯಮದ ಕಡೆಗೆ ಪೋಷಕರ ಏನು ಆಕರ್ಷಣೆ.
ಹ್ಞೂ ಹೌದು ಹೌದು ಹೌದು. ಆಕರ್ಷಣೆ.
ಆದ್ದರಿಂದಾಗಿ ಸರ್ಕಾರಿ ಶಾಲೆಗಳು ಆಂಗ್ಲ ಮಾಧ್ಯಮವನ್ನು ಅಳವಡಿಸಿಕೊಳ್ಳಲೇಬೇಕಾದಂಥ ಅನಿವಾರ್ಯ ಸ್ಥಿತಿಗೆ ಬಂದಿರುವಂಥದ್ದು.
ಹ್ಞೂ ಹೌದು ಹೌದು.
ಇಲ್ಲಿ ಕೂಡ ಅದೇ ಪರಿಸ್ಥಿತಿ ಇತ್ತು. ಈಗ 3-4 ವರ್ಷಗಳ ಹಿಂದೆ ಆಂಗ್ಲ ಮಾಧ್ಯಮವನ್ನು ಆರಂಭ ಮಾಡಿದರು.
ಹ್ಞೂ
ಇಲ್ಲಿ ಆಂಗ್ಲ ಮಾಧ್ಯಮ ಆರಂಭ ಮಾಡಿದರು. ಅಲ್ಲಿ ಸರ್ಕಾರಿ ಶಿಕ್ಷಕರು ಇಲ್ಲದಿದ್ದಾಗ ಪೋಷಕರೇ ಹಣ ಹಾಕಿ ಅಲ್ಲಿ ಶಿಕ್ಷಕರ ನೇಮಕ ಮಾಡಿಕೊಂಡು ಅಲ್ಲಿ ಕಲಿಸುವಂಥದ್ದು ಮಾಡ್ತಿದ್ದಾರೆ.
ಹ್ಞೂ
ಇದು ವಿಚಾರಕ್ಕೆ ಸಂಬಂಧಪಟ್ಟು ಇನ್ನು ಒಂದು ವೇಳೆ ಇಲ್ಲಿ ಆದರೆ ದುಡ್ಡು ಕೊಡಬೇಕಾಗ್ತದೆ ಕೊಯ್ನಾಡಲ್ಲಾದರೆ, ಸಂಪಾಜೆಯಲ್ಲಾದರೆ ಫ್ರೀ ಸಿಗ್ತದೆ, ಹಾಗೆ ಏನಾದರೂ ಒಂದು ಭಾವನೆ ಬಂದು ಈ ಕಡೆ ಸೇರಿಸುವಂಥದ್ದು ಪ್ರಯತ್ನ ನಡೆದರೆ ಹಾಗೆ ಹೋರಾಟ ಮಾಡೋದು ಕೂಡ ವ್ಯರ್ಥ ಆಗ್ತದೆ.
ಹೌದು.
ಆದ್ದರಿಂದ ಕೊಯ್ನಾಡು ಶಾಲೆಯಲ್ಲಿ ಅಲ್ಲಿಗೆ ಮೂಲಭೂತ ಸೌಕರ್ಯಗಳು, ಶಿಕ್ಷಕರದ್ದೆಲ್ಲವೂ ಕೂಡ ಸರಿಯಾಗಿ ಕೊಡುವಂಥ ಜವಾಬ್ದಾರಿಯೇ ಜನಪ್ರತಿನಿಧಿ ಮತ್ತು ಸರ್ಕಾರಗಳು ಮಾಡಬೇಕು. ಮತ್ತು ಅಲ್ಲಿ ಈ ಕಟ್ಟಡ ಈಗ ಏನು ಹಳೆ ಕಟ್ಟಡ ಇದೆಯಲ್ಲ ಶಾಲೆ ನಡೆಸುವಂಥದ್ದು, ಅದು ಅಪಾಯಕಾರಿ ಪರಿಸ್ಥಿತಿಯಲ್ಲಿ ಇರುವಂಥದ್ದು.
ಹ್ಞೂ
ಯಾವಾಗ ಪುನಃ ಮತ್ತೆ ಕುಸಿದು ಈಗ ಬರೆ ಬಂಡೆ ಎಲ್ಲ ಕುಸಿದು ಬೀಳ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಆಗೋದಿಲ್ಲ.
ಹೌದು ಹೌದು. ಹ್ಞೂ
ಅದರಿಂದಾಗಿ ಅದು ಮಕ್ಕಳ ಜೀವನದಲ್ಲಿ ಒಂದು ಹೋರಾಟ ಅಪಾಯದಲ್ಲಿ ಮಾಡುವಂಥದ್ದಾಗ್ತದೆ, ಜೀವನದಲ್ಲಿ ಚೆಲ್ಲಾಟ ಆಡುವಂಥ ಪರಿಸ್ಥಿತಿ ಬಂದಿತ್ತು.
ಮಕ್ಕಳಿಗೆ ಅಪಾಯ. ಹೌದು ಹೌದು.
ಅದರಿಂದಾಗಿ ಸ್ವಲ್ಪ ದೂರದಲ್ಲಿ ಅದನ್ನು ಮಾಡೋದು ಸರಿಯಾಗಿದೆ ಅನ್ನುವಂಥದ್ದು ಅಭಿಪ್ರಾಯ. ಈಗ ರೇಂಜರ್ ಅವರು ಸಿಗ್ತಾ ಇಲ್ವಾ? ರೇಂಜರ್ ದೇಚಮ್ಮ ಅವರು, ಸಂಪಾಜೆ ರೇಂಜರ್ ದೇಚಮ್ಮ ಅವರ ಸಂಪರ್ಕ ಲಭ್ಯರಾಗ್ತಾ ಇಲ್ಲ. ಅವರು ಸಿಕ್ಕಿದಾಗ ಮತ್ತೆ ಅವರಿಂದ ಅರಣ್ಯ ಇಲಾಖೆಯಿಂದ ಮಾಹಿತಿ ಸಂಗ್ರಹ ಮಾಡಿ ಅದನ್ನು ಪತ್ರಿಕೆಯಲ್ಲಿ ಕೂಡ ಹಾಕುವಂಥ ಪ್ರಯತ್ನವನ್ನು ಮಾಡೋಣ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಞೂ,
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ನ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.